ಅಲ್ಲ, ಈ ಹೃದಯ ಕಾಯಿಲೆಗಳು ಬೇರೆ ಬೇರೆ ಕಾರಣಕ್ಕೆ ಬರ್ತಾ ಇರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಒಟ್ಟಾರೆ ಆರೋಗ್ಯದ ಸ್ಥಿತಿ ಸರಿ ಇದ್ದರೆ, ಮಾಲ್ ನ್ಯೂಟ್ರಿಷನ್ನು, ಚಿಕ್ಕ ಮಕ್ಕಳ ಆರೋಗ್ಯ, ಗರ್ಭಿಣಿ ಸ್ತ್ರೀಯರ ಆರೋಗ್ಯ, ಹೆಣ್ಣು ಮಕ್ಕಳ ಆರೋಗ್ಯ ಚೆನ್ನಾಗಿದ್ದರೆ ಕುಟುಂಬದ ಆರೋಗ್ಯ ಚೆನ್ನಾಗಿರ್ತದೆ. ಸಾಮಾಜಿಕ ಸ್ವಾಸ್ಥ್ಯ ಚೆನ್ನಾಗಿದ್ದರೆ ಇಂಥ ಸಮಸ್ಯೆಗಳು ಉಲ್ಬಣ ಆಗೋದಿಲ್ಲ. ಇದೇ ಪ್ರಾಥಮಿಕ ಚಿಕಿತ್ಸೆನೇ ಇವತ್ತು ಸರಿಯಾಗಿ ಸಿಗ್ತಾ ಇಲ್ಲ. ಪ್ರಾಥಮಿಕ ಚಿಕಿತ್ಸಾ ಕೇಂದ್ರದಲ್ಲಿ ಔಷಧಿ ಇಲ್ಲ, ಡಾಕ್ಟರ್ ಇಲ್ಲ, ನರ್ಸು ಕೂಡ ಇಲ್ಲ. ಆದರೂ ಕೂಡ ಇವರೆಲ್ಲ ಕಡೆ ನಾವು PHC ಸೆಂಟರ್ಗೆ ಒಂದು ಇಸಿಜಿ ಮಾಡ್ತೀವಿ, ಅದು ಮಾಡ್ತೀವಿ. ಇಸಿಜಿ ಮಾಡಿದರೆ ಅದನ್ನು ಇಸಿಜಿ ತೆಗೆಯುವಂಥ ಡಾಕ್ಟರ್ಗಳೇ ಇಲ್ಲ. ಇವರು ಸಂಪೂರ್ಣ ನಿರ್ಲಕ್ಷ್ಯ ಆಗಿದೆ. ಅದಕ್ಕೆ ಹಣ ಕೊಡ್ತಾ ಇಲ್ಲ ಇಲಾಖೆಗೆ. ಪ್ರತಿ ತಿಂಗಳೂ ಔಷಧಿ ಖರೀದಿ ಮಾಡೋದಕ್ಕೆ ಅಡಾಕ್ ಸಿಸ್ಟಮ್ ಇಟ್ಕೊಂಡಿದ್ದಾರೆ. 3 ತಿಂಗಳು 6 ತಿಂಗಳ ಮುಂಚೆ ಮೊದಲೇನು ಔಷಧಿ ಖರೀದಿ ಮಾಡ್ತಿದ್ದೆ, ಅದೆಲ್ಲ ಬಂದಾಗಿದೆ. ಬಡವ ಜನರಿಗೆ ಔಷಧಿ ಸಿಗ್ತಾ ಇಲ್ಲ. ಜನ ಔಷಧಿ ಕೇಂದ್ರನೂ ಕೂಡ ಬಂದ್ ಮಾಡಿದ್ದಾರೆ ಪ್ರೈವೇಟ್ನವ್ರಿಗೆ ಅನುಕೂಲ ಮಾಡಿಕೊಡೋ ಸಲುವಾಗಿ. ಸರ್ಕಾರ ದಿವಾಳಿಯಾಗಿ ಭಾಳ ದಿವಸ ಆಯ್ತು. ಈಗಾಗಲೇ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದು ಮುಂದುವರೆದ ಭಾಗದಲ್ಲಿ ನಮ್ಮ ರಾಜ್ಯದ್ದು ಕೂಡ ವರಿಷ್ಠ ತೀರ್ಮಾನ ಮಾಡ್ತಾರೆ, ಯಾವಾಗ ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದು ತೀರ್ಮಾನ ಮಾಡ್ತಾರೆ. ಅಲ್ಲ, ಯಾವಾಗಲೂ ನಮ್ಮಲ್ಲಿ ಒಂದು ಇದು ಇದೆ, ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ನಾವೆಲ್ಲರೂ ಕೂಡ ಅದಕ್ಕೆ ಬದ್ಧರಾಗಿರ್ಬೇಕು ಅನ್ನುವಂಥದ್ದು ಮೊದಲಿಂದನೂ ಇದೆ. ಆ ಪ್ರಕಾರ ಮಾಡ್ತೀವಿ. ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ನಾವೆಲ್ಲರೂ ಕೂಡ ಅದಕ್ಕೆ ಬದ್ಧರಾಗಿರ್ತೀವಿ.